C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಪತ್ರಕರ್ತರು ವಸ್ತುನಿಷ್ಠ ಸುದ್ದಿಗಳನ್ನು ಪ್ರಸಾರ ಮಾಡಬೇಕು, ಸಚಿವ ಈಶ್ವರ್ ಬಿ ಖಂಡ್ರೆ. ಕ್ರೀಡಾ ವಸತಿ ನಿಲಯ ಕಟ್ಟಡ ಶಂಕುಸ್ಥಾಪನೆ, ದೈಹಿಕ ಶಾರೀರಿಕ ಆರೋಗ್ಯವಂತರಾಗಿರಲು ಕ್ರೀಡೆಗಳ ಅಗತ್ಯ, ಸಚಿವ ಖಂಡ್ರೆ. ಮಳೆಯಿಂದ ಹಾನಿಯಾದ ಮನೆಗಳಿಗೆ ಎನ್‌ಡಿಆರ್‌ಎಫ್ನಿಯಮದಂತೆ ಸೂಕ್ತ ಪರಿಹಾರ ನೀಡಲಾಗುವುದು-ಸಚಿವ ಈಶ್ವರ ಬಿ.ಖಂಡ್ರೆ. ಸಮಾಜದ ಸಮಗ್ರ ಅಭಿವೃದ್ಧಿ ಬದಲಾವಣೆ ತರುವಲ್ಲಿ ಪತ್ರಕರ್ತರ ಪಾತ್ರ ಪ್ರಮುಖವಾಗಿದೆ, ಡಾಕ್ಟರ್ ರಜನೀಶ್ ವಾಲಿ. ವಾರ್ತೆಗಳ ವಿವರ. ಪತ್ರಿಕಾ ರಂಗವು ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭವಾಗಿದ್ದು, ಪತ್ರಕರ್ತರು ವಸ್ತುನಿಷ್ಠ ನಿಖರವಾದ ಸುದ್ದಿಗಳನ್ನು ಪ್ರಸಾರ ಮಾಡಬೇಕು. ಅಂದಾಗ ಸಮಾಜದಲ್ಲಿ ಬದಲಾವಣೆಯಾಗುತ್ತದೆ ಎಂದು ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಹೇಳಿದರು. ಅವರು ಸೋಮವಾರ ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಬೀದರ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿನ ಲೋಪದೋಷಗಳನ್ನು ಎತ್ತಿ ಹಿಡಿಯುವುದು ಪತ್ರಿಕಾ ರಂಗದ ಧರ್ಮವಾಗಿದೆ ಮತ್ತು ಅವರ ಮೇಲೆ ದೊಡ್ಡ ಜವಾಬ್ದಾರಿಯೂ ಇದೆ. ಹಿಂದಿನ ದಿನಗಳಲ್ಲಿ ಯಾವುದೇ ಸಾಮಾಜಿಕ ಮಾಧ್ಯಮಗಳು ಇಲ್ಲದ ಸಮಯದಲ್ಲಿ ಜನರಿಗೆ ಮಾಹಿತಿ ತಲುಪಿಸುವ ಕೆಲಸ ಪತ್ರಿಕೆಗಳು ಮಾಡಿವೆ. ಯಾವುದೇ ಒಂದು ಸಮಸ್ಯೆ ಸುದ್ದಿ ಮಾಧ್ಯಮಗಳಲ್ಲಿ ಬಂದಾಗ ಮಾತ್ರ ಅದಕ್ಕೆ ಹೆಚ್ಚಿನ ಮಹತ್ವ ಸಿಗುತ್ತದೆ. ರಾಷ್ಟ್ರೀಯತೆಯ ಸಂದರ್ಭದಲ್ಲಿ ಗಾಂಧೀಜಿಯವರು, ಬಾಲಗಂಗಾಧರ್ ತಿಲಕ್ ಮತ್ತು ಅಂಬೇಡ್ಕರ್ಂತಹ ಹಲವಾರು ನಾಯಕರು ಪತ್ರಿಕೆಗಳ ಮುಖಾಂತರ ಜನರಿಗೆ ಮಾಹಿತಿ ತಲುಪಿಸುವ ಮೂಲಕ ಜನರಿಗೆ ಜಾಗೃತಿ ಮಾಡುತ್ತಿದ್ದರು. ಬೆಂಗಾಲ್ ಗೆಜೆಟ್ ಎಂಬ ಪತ್ರಿಕೆ ಭಾರತದ ಅತ್ಯಂತ ಹಳೆಯ ಪತ್ರಿಕೆಯಾಗಿದೆ. ಕರ್ನಾಟಕದಲ್ಲಿ ಮಂಗಳೂರು ಸಮಾಚಾರ ಮೊದಲ ಪತ್ರಿಕೆಯಾಗಿದೆ ಎಂದು ಹೇಳಿದರು. ಪೌರಾಡಳಿತ ಹಾಗೂ ಮತ್ತು ಹಜ್ ಸಚಿವರಾದ ರಹೀಂ ಖಾನ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಮ್ಮ ಸರ್ಕಾರದ ಪತ್ರಕರ್ತರ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸುತ್ತದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರ್ ಅವರು ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಬೀದರ್ ಪತ್ರಿಕಾ ಭವನಕ್ಕೆ ನನ್ನ ಕಡೆಯಿಂದ ಸಹಾಯ ಸಹಕಾರ ನೀಡಲಾಗುವುದು. ತಮಗೆಲ್ಲರಿಗೂ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು ಎಂದು ಹೇಳಿದರು. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿ, ಬೀದರ್ಗೆ ಬಂದರೆ ಮಿನಿ ಭಾರತಕ್ಕೆ ಬಂದ ಅನುಭವವಾಗುತ್ತದೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ ಸೇರಿದಂತೆ ಎಲ್ಲಾ ಭಾಷೆಯ ಜನರಿದ್ದಾರೆ. ಇದು ಬೀದರ್ಗೆ ನಾನು ಬರುತ್ತಿರುವುದು ಎರಡನೆಯ ಭೇಟಿಯಾಗಿದೆ. ಗ್ರಾಮೀಣ ಪತ್ರಕರ್ತರಿಗೆ ಪಾಸ್ಗಳನ್ನು ನೀಡುವ ಕುರಿತು ನಿಯಮಗಳನ್ನು ರೂಪಿಸುತ್ತಿದ್ದು, ಇನ್ನೂ ಒಂದು ತಿಂಗಳಲ್ಲಿ ಪತ್ರಕರ್ತರ ಕೈ ಸೇರಲಿವೆ. ಆರೋಗ್ಯ ಯೋಜನೆ ಮತ್ತು ಪತ್ರಕರ್ತರಿಗೆ ನೀಡುವ ಪಿಂಚಣಿ ಹನ್ನೆರಡು ಸಾವಿರ ರೂಪಾಯಿನಿಂದ ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚಿಸುವ ಪ್ರಸ್ತಾವನೆ ಇದೆ. ಪತ್ರಕರ್ತರು ಸಮಾಜ ಹಾಗೂ ಸರ್ಕಾರದ ಕೊಂಡಿಯಾಗಿ ಕೆಲಸ ಮಾಡಬೇಕೆಂದು ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರ್ ಅವರು ಮುಖ್ಯ ಅತಿಥಿಗಳಾಗಿ ಮಾತನಾಡಿ, ಪತ್ರಕರ್ತರು ವಿಶ್ವಾಸಾರ್ಹತೆಯಿಂದ ಕೆಲಸ ಮಾಡುವ ಮೂಲಕ ಪತ್ರಿಕಾ ರಂಗದ ಆಳ ಮತ್ತು ಅಗಲವನ್ನು ತಿಳಿದುಕೊಳ್ಳಬೇಕು. ಗ್ರಾಮೀಣ ಭಾಗದ ಪತ್ರಕರ್ತರ ಬಸ್ ಪಾಸ್ ಚುನಾವಣೆ ಬಂದ ಕಾರಣ ತಡವಾಗಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ರಾಜ್ಯಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸುಳ್ಳು ಸುದ್ದಿ ಹಾಗೂ ಬ್ಲ್ಯಾಕ್ ಮೇಲ್ ಮಾಡುವ ಪತ್ರಕರ್ತರನ್ನು ದೂರ ಮಾಡುವ ಕೆಲಸ ನಾವೇ ಮಾಡಬೇಕಾಗಿದೆ. ಸಮಾಜದ ಒಳಿತಿಗಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಎಂದು ಹೇಳಿದರು.
ಈ ಕಾರ್ಯಕ್ರಮದಲ್ಲಿ ಬೀದರ್ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ ಶೆಟ್ಟಿ, ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಬೀದರ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬಡೋಲೆ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಬೀದರ್ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಸುರೇಶ್ ಜಿ, ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಪ್ರಧಾನ ಕಾರ್ಯದರ್ಶಿ ಆನಂದ್ ದೇವಪ್ಪ ಬೀದರ್, ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಸಂಚಾಲಕ ಮಲ್ಲಿಕಾರ್ಜುನ್ ಬಿರಾದಾರ್, ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಖಜಾಂಚಿ ಮಾಳಪ್ಪ ಅಡ್ಸಾರೆ, ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಉಪಾಧ್ಯಕ್ಷ ವಿರೂಪಾಕ್ಷ ಗಾದಗಿ, ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಉಪಾಧ್ಯಕ್ಷ ರಾಜ್ಕುಮಾರ್ ಸ್ವಾಮಿ, ಬೀದರ್ ಜಿಲ್ಲಾ ಪತ್ರಿಕಾ ದಿನಾಚರಣೆ ಸಮಿತಿ ಉಪಾಧ್ಯಕ್ಷ ಶಾಹಿದುಲ್ ಹಸನ್ ಖಾದ್ರಿ, ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಪತ್ರಕರ್ತರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್ ಸೈಡರ್ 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 ಸರ್ ಅಲ್ಲೇ ಸೈಡರ್.
ಧನ್ಯವಾದಗಳು. ಮತ್ತು ಇನ್ನೇ ಕೆಲವೇ ಕೆಲವು ಜನ ಮಾತನಾಡಿದ್ದಾರೆ ಸರ್. ಮತ್ತು ಅದರ ಜೊತೆಗೆ ಆ, ನಮ್ಮ ಪ್ರಭಾಕರ್ ಸರ್ ಅವರಿಗೆ ಮತ್ತು ತಗಡೂರು ಸರ್ ಅವರಿಗೆ, ಆ, ನಮ್ಮ ಸುರೇಶ್ ಅವರಿಗೆ ಸನ್ಮಾನ. ತಗಡೂರು ಸರ್ ಅವರು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಮೂರರಲ್ಲಿ ಅದಕ್ಕೆ ನೂರ ಎಂಬತ್ತು ವರ್ಷಗಳ ಇತಿಹಾಸ ಕನ್ನಡ ಪತ್ರಿಕೋದ್ಯಮಕ್ಕೆ. ಬಹಳಷ್ಟು ಕನ್ನಡ ಪತ್ರಿಕೋದ್ಯಮದಲ್ಲಿ ಬಹಳಷ್ಟು ಜನ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ನಾವು ಸ್ಮರಿಸಬೇಕಾಗ್ತದೆ. ಇವತ್ತು ಹಿಂದಿನ ದಿನಮಾನಗಳಂತೂ ಯಾವುದೇ ಇವತ್ತು ಸಾಮಾಜಿಕ ಜಾಲತಾಣಗಳು ಇರಲಿಲ್ಲ, ಮಾಹಿತಿನೇ ಲಭ್ಯ ಆಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಅವರೆಲ್ಲರೂ ಜನರಿಗೆ ಏನು ವಾಸ್ತುನಿಷ್ಠ, ಏನ್ ಸತ್ಯ ಇದೆ, ಸತ್ಯವನ್ನು ಜನರಲ್ಲಿ ಬಿಂಬಿಸಿ ಆ ಸುದ್ದಿಗಳ ಮುಖಾಂತರ ಸಮಾಜದಲ್ಲಿ ಏನು ಲೋಪದೋಷಗಳಿದಾವೆ, ಆಡಳಿತ ನಡೆಸುವವರಲ್ಲಿ ಏನೇನು ಲೋಪದೋಷಗಳಿದಾವೆ ಅದೆಲ್ಲವನ್ನು ಎತ್ತಿ ತೋರಿಸಿ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಎಲ್ಲಕ್ಕಿಂತ ಮಹತ್ವ ಅಂತ ಹೇಳಿದ್ರೆ ಅಭಿಪ್ರಾಯ, ಜನಾಭಿಪ್ರಾಯ ರೂಪಿಸುವಂಥದ್ದು. ಆ ಜನಾಭಿಪ್ರಾಯ ರೂಪಿಸುವಂತ ಒಂದು ಶಕ್ತಿ ಯಾರಿಗಾದ್ರೂ ಎಲ್ಲಕ್ಕಿಂತ ಹೆಚ್ಚಿಗಿದೆ ಅಂತ ಹೇಳಿದ್ರೆ ಅದು ಮಾಧ್ಯಮ. ನಮ್ಮ ವಿಶ್ವನಾಥ್ ಪಾಟೀಲ್ ಅವರು ಮತ್ತೆ ಖಾಜಿ ಅರ್ಷದ್ ಅಲಿ ಅವರು, ಇವತ್ತು ಮೂವರು ಈ ಬೀದರ್ ಜಿಲ್ಲೆಯ ಮಾಧ್ಯಮ ರಂಗಕ್ಕೆ ಅದಕ್ಕೆ ತನ್ನದೇ ಆದಂತಹ ಪಿತಾಮಹಗಳಂತ ಹೇಳಿದ್ರೆ ಅತಿಶಯೋಕ್ತಿ ಆಗುದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ. ಅತ್ಯಂತ ಅಪಾರವಾದಂತ ಅವರ ಕೊಡುಗೆ ಇದು. ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬಹಳಷ್ಟು ಶ್ರಮ ಮಾಡಿದ್ದಾರೆ. ಮಾಧ್ಯಮಗಳ ಮುಖಾಂತರ ಜನರಿಗೆ ಬಡಿದೆಬ್ಬಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಯಾಕೆ ಅಂತ ಹೇಳಿದ್ರೆ ಇವತ್ತು ಬಹಳಷ್ಟು ಜನ ಮಾಧ್ಯಮದಲ್ಲಿ ಏನ್ ಶಕ್ತಿ ಇದೆ, ಇವತ್ತು ಯಾರು ಒಬ್ಬ ಒಬ್ಬ ಪತ್ರಕರ್ತ ನೂರು ಪಾತ್ರೆಗಳಿಗೆ ಸಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿಯಲ್ಲಿ ಲೇಖನ.
ಭಾಗ ಅಂದರೆ ಬೆಂಗಳೂರು ಹೊರತುಪಡಿಸಿ ಎಲ್ಲ ಜಿಲ್ಲೆಗಳನ್ನು ಹೊರತ ಸೇರಿದಂತೆ ಗ್ರಾಮೀಣ ಭಾಗ ಅಂತೇಳಿ ನಾವು ಭಾವಿಸಿದ್ವಿ. ಹಾಗಾಗಿ ಈ ಬಾರಿ ಆದರೂ ನೀವು ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡ್ಬೇಕು ಸರ್, ಇದು ಕೊನೆಯ ಬೇಡಿಕೆ, ಕೊನೆಯ ಮನವಿ ಪತ್ರ, ಮತ್ತೆ ನಿಮಗೆ ಕೊಡೋದಿಲ್ಲ ಅಂತೇಳಿ ಹೇಳಿದ್ವಿ. ಆ ಸಂದರ್ಭದಲ್ಲಿ ಅವರು ನಮ್ಮ ಮನವಿಯನ್ನು ಹೋಗೊಟ್ಟು ನಮ್ಮ ಮನವಿಯನ್ನು ಆಲಿಸಿ ಅಲ್ಲೇ ಸದ್ಯದ ಪಕ್ಕದಲ್ಲೇ ಇದ್ದಂಥ ಪ್ರಭಾಕರ್ ಅವರಿಗೆ ಕೇಳಿದರು, ಎಷ್ಟು ಖರ್ಚಾಗ್ಬೋದು ಇದು ಅಂತ. ಸರ್ ಮೋಸ್ಟ್ಲಿ ಒಂದು ಹತ್ತೆರಡು ಕೋಟಿ ಆಗ್ಬೋದು ಸರ್ ಅಂತೇಳಿ ಹೇಳಿದರು. ಆಯಿತು, ಅದನ್ನು ತೊಗೊಂಬನ್ನಿ ಅಂತೇಳಿ ಹೇಳಿ ಆ ನುಡಿದಂತೆ ನಡೆದಂಥ ಒಬ್ಬ ಮುಖ್ಯಮಂತ್ರಿ ಇದ್ರ ಇದ್ರ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು, ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಈ ಬಾರಿ ಬಸ್ ಪಾಸ್ ಅಂತೇಳಿ. ಆದರೆ ಅದರ ನಂತರ ಆ ಚುನಾವಣೆ ಬಂದಿದ್ದರಿಂದ, ಲೋಕಸಭೆ ಚುನಾವಣೆ ಬಂದಿದ್ದರಿಂದ ಸ್ವಲ್ಪ ತಡ ಆಯಿತು. ಈಗಷ್ಟೇ ಪ್ರಭಾಕರ್ ಅವರಿಗೆ ನಾವು ಅನೇಕ ವಿಷಯಗಳನ್ನು ಮಾತಾಡ್ತಾ ಇದ್ದೇವೆ. ಅವರು ಮೂರ್ನಾಲ್ಕು ಬಾರಿ ಸಭೆಗಳನ್ನು ಮಾಡಿದ್ದಾರೆ, ಯಾರಿಗೆ ಪತ್ರಕರ್ತರಿಗೆ ಸೌಲಭ್ಯಗಳನ್ನು ಕೊಡಬೇಕು, ಯಾರಿಗೆ ಕೊಡಬಾರ್ದು ಅಂತ. ತುಂಬ ಜನ ಇವತ್ತು ಈ ಮೀಡಿಯಾ ಫೀಲ್ಡಲ್ಲಿ ಪತ್ರಕರ್ತರು ಪತ್ರಕರ್ತರು ಅಂತೇಳಿ ಹೇಳ್ಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಪತ್ರಕರ್ತ ಲೇಬಲ್ಗಾಗಿ ಬರುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾಗೂ ಪತ್ರಿಕೆಗಳನ್ನು ನಡೆಸ್ತಾ ಇದ್ದಾರಾ, ಬದ್ಧತೆಯಿಂದ ನಡೆಸ್ತಾ ಇದ್ದಾರಾ, ಅಥವಾ ಬದ್ಧತೆಯಿಂದ ಕಾಪಿಟ್ಕೊಂಡು ಅವ್ರ ವೃತ್ತಿ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದಾರಾ ಅಂತೇಳಿ ಪ್ರಶ್ನೆ ಮಾಡಿದರೆ ಅರ್ಧಕ್ಕರ್ಧ ಜನ ಆಚೆ ಇರಬೇಕಾಗತ್ತೆ. ಈ ಸ್ಥಿತಿ ಇದೆ. ಅನೇಕ ಜನ ಪತ್ರಕರ್ತರುಗಳು ಪತ್ರಕರ್ತ ಅನ್ನೋ ಲೇಬಲ್ ಇಟ್ಕೊಂಡು ಬೈ ಬೇರೆ ಎಲ್ಲ ವ್ಯವಹಾರಗಳನ್ನು ಮಾಡುವಂಥ ಸ್ಥಿತಿ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಇವತ್ತಿನ ಸಂದರ್ಭದಲ್ಲಿ ಪತ್ರಕರ್ತರಿಗಿರಬೇಕಾದದ್ದು ಒಂದು ವಿಶ್ವಾಸಾರ್ಹತೆ, ಕ್ರೆಡಿಯಬಿಲಿಟಿ. ಆ ವಿಶ್ವಾಸಾರ್ಹತೆನ ಎಲ್ಲ ಮಾರ್ಕೆಟಲ್ಲಿ ಕೊಂಡ್ಕೊಂಡು ಬರ್ಲಿಕ್ಕಾಗಲ್ಲ, ಅದನ್ನು ನಾವೇ ಸಂಪಾದನೆ ಮಾಡಬೇಕು. ನಾವು ನಡೆಸುವ ಪತ್ರಿಕೆಯಿಂದ ಅಥವಾ ನಾವು ಬ ಮಾಡುವಂಥ ವರದಿಯಿಂದ ಆ ವಿಶ್ವಾಸಾರ್ಹತೆಯನ್ನು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ನಮಗೆ ಬೇಕಾಗಿರುವ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಇವತ್ತು ಹೆಜ್ಜೆಯನ್ನು ಇಡಬೇಕಾದಂಥ ಅಗತ್ಯ ಇದೆ. ಈಗ ವಾಲಿಯವರ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿ ನೋಡಿ, ಎಷ್ಟು ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್ ನಮ್ಮ ಎದುರುಗಡೆ ಇದ್ದಾರೆ, ಅವರ ಆದರ್ಶಗಳಾಗಬೇಕು. ಹೀಗೆ ಅನೇಕರು ಈಗ ಬರುವಂಥ ಸುದ್ದಿ ಮನೆಯಲ್ಲಿ ಅನೇಕರು ಪತ್ರಕರ್ತರು ಬರ್ತಾರೆ, ಎಲ್ಲ ಕುದುರೆ ಮೇಲೆ ಬರ್ತಾರೆ. ಆದರೆ ಪತ್ರಿಕೋದ್ಯಮದ ಆಳ ಅಗಲ ಉದ್ದ ಎಲ್ಲವನ್ನು ನೋಡಿ ಈ ಸಮಾಜಕ್ಕೆ, ಯಾಕೆಂದರೆ ಈ ಸಮಾಜ ನಮ್ಮ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿದೆ. ಪತ್ರಕರ್ತ ಅನ್ನೋ ಒಂದು ವೃತ್ತಿಯನ್ನು ನಾವು ಒಪ್ಕೊಂಡಿದ್ದೀವಿ, ಅದನ್ನು ದೀಕ್ಷೆಯನ್ನು ತೆಗೆದುಕೊಂಡಿದ್ದೀವಲ್ವ, ಆ ದೀಕ್ಷೆಯನ್ನು ಇಟ್ಕೊಂಡು ಆ ಆ ನಿಟ್ಟಿನಲ್ಲಿ ಆ ಎತ್ತರ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಇಲ್ಲಿಯ ನೆಹರು ಕ್ರೀಡಾಂಗಣದಲ್ಲಿ ಸೋಮವಾರ ಕ್ರೀಡಾ ವಸತಿ ನಿಲಯ ಕಟ್ಟಡ ನಿರ್ಮಾಣದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಜಿಲ್ಲೆಯ ಜನರ ಬಹುದಿನಗಳ ಬೇಡಿಕೆಯನ್ನು ಗಮನಿಸಿ ನಮ್ಮ ಜಿಲ್ಲೆಯ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಕ್ರೀಡಾಕೂಟ ವಸತಿ ನಿಲಯ ಕಟ್ಟಡ ಶಂಕುಸ್ಥಾಪನೆ ಮಾಡುವ ಮುಖಾಂತರ ಸರ್ಕಾರ ಜನರ ಬೇಡಿಕೆಯನ್ನು ಈಡೇರಿಸಿದೆ ಎಂದರು. ಮಾನಸಿಕವಾಗಿ ಪ್ರಬುದ್ಧರಾಗಿದ್ದರೂ ದೈಹಿಕ ಶಾರೀರಿಕವಾಗಿ ದುರ್ಬಲರಾಗಿದ್ದರೆ ಏನೂ ಮಾಡಲು ಸಾಧ್ಯವಿಲ್ಲ. ದೈಹಿಕವಾಗಿ ಶಾರೀರಿಕವಾಗಿರಬೇಕಾದರೆ ಕ್ರೀಡಾ ಅತ್ಯಗತ್ಯ ಎಂದರು. ಈ ಒಂದು ವಸತಿ ನಿಲಯದಲ್ಲಿ ಎಂಬತ್ತೈದರಿಂದ ನೂರು ಜನ ಕ್ರೀಡಾಪಟುಗಳು ವಾಸ ಮಾಡಬಹುದಾಗಿದೆ ಎಂದರು. ರಾಜ್ಯ ಮಟ್ಟದಲ್ಲಿ ಕ್ರೀಡಾಕೂಟ ಇಲ್ಲಿ ನಡೆಸಲು ಏನೇನು ಸೌಲಭ್ಯಗಳ ಅಗತ್ಯವಿದೆ ಅದನ್ನು ಒದಗಿಸಲಾಗುವುದು. ಸರ್ಕಾರದಲ್ಲಿ ಅನುದಾನದ ಕೊರತೆ ಇಲ್ಲ ಎಂದು ತಿಳಿಸಿದರು. ಭಾಲ್ಕಿ ಪಟ್ಟಣದಲ್ಲಿ ಸುಮಾರು ಹದಿನೆಂಟು ಎಕರೆ ಜಮೀನಿನಲ್ಲಿ ಕ್ರೀಡಾಂಗಣ ನಿರ್ಮಿಸಲು ಉದ್ದೇಶಿಸಲಾಗಿದೆ ಎಂದ ಜಿಲ್ಲೆಯ ಶಾಸಕರು ಸಹ ತಮ್ಮ ಕ್ಷೇತ್ರದಲ್ಲಿ ಕ್ರೀಡಾಂಗಣ ನಿರ್ಮಿಸಿಕೊಡುವ ಮುಖಾಂತರ ವಿದ್ಯಾರ್ಥಿಗಳಿಗೆ ಒಂದು ರೀತಿ ಮನರಂಜನೆ ದೊರೆಯುತ್ತದೆ ಎಂದು ತಿಳಿಸಿದರು. ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿದಲ್ಲಿ ನಿರ್ಮಾಣವಾಗುತ್ತಿರುವ ಕ್ರೀಡಾ ವಸತಿ ನಿಲಯ ಗುಣಮಟ್ಟದಾಗಿರಬೇಕು, ಇದರಲ್ಲಿ ಯಾವುದೇ ಮುಲಾಜಿಲ್ಲ ಎಂದು ತಿಳಿಸಿದರು. ಜಿಲ್ಲಾಡಳಿತ ಮೇಲುಸ್ತುವಾರಿ ವಹಿಸಿ ಹನ್ನೊಂದು ತಿಂಗಳ ಅವಧಿಯೊಳಗೆ ವಸತಿ ನಿಲಯ ಕಟ್ಟಡ ನಿರ್ಮಾಣ ಪೂರ್ಣಗೊಳಿಸುವಂತೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ದಿಲೀಪ್ ಬಡೋಲೆ, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ ಇದ್ದರು.
ಇವತ್ತು ಬೀದರ್ನ ಈ ಒಂದು ಕ್ರೀಡಾಂಗಣದಲ್ಲಿ ಬಹು ದಿವಸದ ಒಂದು ಬೇಡಿಕೆ ಇತ್ತು. ಇಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ ಉಳ್ಳಂತವರು ಮತ್ತು ಇಲ್ಲಿ ಯಾವುದೇ ಕ್ರೀಡಾಕೂಟ ನಡೆದರೆ ಅವ್ರಿಗೆ ತಂಗಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಸೌಲಭ್ಯ ಇಲ್ಲ ಅಂತೇಳಿ ಹೇಳಿ ಇದನ್ನು ಮನಗಂಡು ಕ್ರೀಡಾ ಸಚಿವರಿಗೆ ನಾನು ಮನವಿ ಕೊಟ್ಟಿದ್ದೆ, ಪ್ರಸ್ತಾವನೆ ಕೊಟ್ಟಿದ್ದೆ. ಈ ಭಾಗದ ಜನರ ಬೇಡಿಕೆನೂ ಆಗಿತ್ತು. ಅದಕ್ಕನುಗುಣವಾಗಿ ಇಲ್ಲಿ ಬೀದರ್ನಲ್ಲಿ ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಇವತ್ತು ನಾವು ಈ ಒಂದು ಕ್ರೀಡಾ ವಸತಿ ನಿಲಯದ ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ. ಮತ್ತೆ ಈ ಒಂದು ವಸತಿ ನಿಲಯದಲ್ಲಿ ಸುಮಾರು ಎಪ್ಪತ್ತೈದರಿಂದ ನೂರು ಕ್ರೀಡಾಪಟುಗಳು ಇಲ್ಲಿ ಅವರಿಗೆ ತಂಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾಗಿದೆ. ಬಹು ದಿವಸದ ಬೇಡಿಕೆ ನಮ್ಮ ಸರ್ಕಾರ ಈಡೇರಿಸಿದೆ. ಹೀಗಾಗಿ ನಾನು ತಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲ ಕಡೆ ಮಾಲಿನ್ಯ ಇದೆ, ಆಹಾರದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ. ಬಹಳ ಹೇಗಾದ್ರೂ ಮಾಡಬೇಕು, ಯಶಸ್ಸು ಪಡಿಬೇಕು ಅಂತೇಳಿ ಹೇಳಿ ಇವತ್ತು ನಾವೆಲ್ಲ ಒಂದು ಟೆನ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಬಹಳ ಅವಶ್ಯಕತೆ ಇರುವಂಥದ್ದು. ಆರೋಗ್ಯ ಇದ್ರೆ ಎಲ್ಲ, ಆರೋಗ್ಯನೇ ಇಲ್ಲದೆ ಇದ್ರೆ ನಾವೆಲ್ಲ ಬಹಳಷ್ಟು ಮಾನಸಿಕವಾಗಿ ಪ್ರಬುದ್ಧರಾಗಿರ್ಬೋದು, ದೈಹಿಕವಾಗಿ ಶಾರೀರಿಕವಾಗಿ ನಾವು ಆರೋಗ್ಯವಂತರಾಗಿರದೇ ಇದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆರೋಗ್ಯ ಹೇಗೆ ಚೆನ್ನಾಗಿರುತ್ತೆ, ವಾಯು ವಿಹಾರ ಮಾಡಬೇಕು, ಕ್ರೀಡಾಕೂಟಗಳಲ್ಲಿ ನಾವು ಭಾಗವಹಿಸಬೇಕು. ಹಿಂದೆ ನಮ್ಮ ಪೂರ್ವಜರು ಕಬಡ್ಡಿ ಆಟ ಆಡ್ತಾ ಇದ್ರು, ಹಿಂದೆ ವ್ಯಾಯಾಮ ಶಾಲೆಗಳಿರ್ತಿವು. ಹಿಂದೆ ಇವತ್ತು ನಾನು ನೋಡಿದ್ದೀನಿ ಬಹಳಷ್ಟು ಕಡೆ ಮನೋಹರ ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ನಮ್ಮ ಅಧಿಕಾರಿಗಳು ಕಾಲ ಕಾಲಕ್ಕೆ ಗುಣಮಟ್ಟದ ತಪಾಸಣೆ ಮಾಡ್ತಾರೆ. ಮತ್ತೆ ಇವತ್ತು ಆದಷ್ಟು ಏನು ಒಂಬತ್ತು ತಿಂಗಳಿದೆಯಾ, ಹನ್ನೆರಡು ತಿಂಗಳಿದೆಯಾ, ಹನ್ನೊಂದು ತಿಂಗಳು, ಹನ್ನೊಂದು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕು. ಹನ್ನೊಂದು ತಿಂಗಳಂದ್ರೆ ಈಗ ನಾವು ಜುಲೈಯಲ್ಲಿದ್ದೇವೆ, ಮುಂದಿನ ಆಗಸ್ಟ್ ಹದಿನೈದನೇ ತಾರೀಕಿನ ಒಳಗಾಗಿ ಮುಂದಿನ ಹದಿನೈದನೇ ಆಗಸ್ಟ್ಗೆ ನಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿ ತಿಳಿದುಕೊಂಡು ಈ ಕಾಮಗಾರಿ ಪ್ರಾರಂಭ ಮಾಡಿ ಯಾವ ನಿವೇಶನದಲ್ಲಿ ಎಲ್ಲಿ ಮಾಡಬೇಕು ಎಲ್ಲ ರೀತಿಯಲ್ಲಿ ನೋಡಿಕೊಂಡು ಸಲಹೆ ತೆಗೆದುಕೊಂಡು ಜಿಲ್ಲಾಡಳಿತ ಸಂಪೂರ್ಣವಾಗಿ ಇದರ ಬಗ್ಗೆ ಮೇಲ್ವಿಚಾರಣೆ ಮಾಡಬೇಕು. ಈ ಕಾಮಗಾರಿ ಪೂರ್ಣಗೊಳಿಸಿ ಬೀದರ್ ಜಿಲ್ಲೆಯ ಜನರಿಗೆ ಲೋಕಾರ್ಪಣೆ ಮಾಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಶುಭವನ್ನು ಹಾರೈಸಿ ಎರಡು.
ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಬೀದರ್ ತಾಲೂಕಿನ ಕಾಶಂಪುರ್, ಕಾಡವಾದ್ ಹಾಗೂ ಚಿಟ್ನಳ್ಳಿ ಗ್ರಾಮಗಳಲ್ಲಿ ಮಳೆಯಿಂದ ಹಾನಿಯಾದ ಮನೆ ಹಾಗೂ ಜಮೀನುಗಳಲ್ಲಿ ಸೋಮವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾನಿಯಾದ ಮನೆಗಳ ಗೋಡೆ ಕುಸಿದಕ್ಕೆ ಆರು ಸಾವಿರ ಐದುನೂರು ರೂಪಾಯಿ ಪರಿಹಾರ ಧನ ಮಂಜೂರಾತಿ ಆದೇಶ ಪ್ರತಿಗಳನ್ನು ಫಲಾನುಭವಿಗಳಿಗೆ ನೀಡಿ ಎನ್ಡಿಆರ್ಎಫ್ ನಿಯಮದ ಪ್ರಕಾರ ಪರಿಹಾರ ನೀಡುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಾಗುತ್ತಿರುವುದರಿಂದ ಬಹಳಷ್ಟು ಜನರ ಸಮಸ್ಯೆಗಳ ಮನೆಗಳಿಗೆ ಹಾನಿಯುಂಟಾಗಿರುತ್ತದೆ. ಹಾನಿಗೊಳಗಾದ ಮನೆಗಳಿಗೆ ಸರ್ಕಾರದಿಂದ ತಕ್ಷಣವೇ ಆರು ಸಾವಿರ ಐದುನೂರು ರೂಪಾಯಿ ಹಾಗೂ ಅದರ ಜೊತೆ ಐವತ್ತು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದ ಪರಿಹಾರ ನೀಡಲಾಗುತ್ತದೆ ಮತ್ತು ಪೂರ್ಣ ಪ್ರಮಾಣದ ಹಾನಿಗೊಳಗಾದ ಮನೆಗಳಿಗೆ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಈ ನಿಯಮಾನುಸಾರ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರದ ಜೊತೆಗೆ ಒಂದು ಪಕ್ಕಾ ಮನೆ ನೀಡಬೇಕೆಂದು ಈಗಾಗಲೇ ಸಚಿವ ಸಂಪುಟದ ಸಭೆಯಲ್ಲಿ ತೀರ್ಮಾನಿಸಲಾಗಿರುತ್ತದೆ. ಈ ಆದೇಶವು ಕೆಲವು ದಿನಗಳಲ್ಲಿ ಜಾರಿಯಾಗಲಿದೆ ಎಂದು ಹೇಳಿದರು. ಬೆಳೆ ಹಾನಿಯಾದ ಖಾಶಂಪುರ್ ಹಾಗೂ ಕಾಡವಾದ್ ಗ್ರಾಮದ ಜಾಮೀನು ಜಮೀನುಗಳಿಗೆ ಭೇಟಿ ನೀಡಿದ ಸಚಿವರು ಬೆಳೆ ಹಾನಿಯಾದಂತಹ ಜಮೀನುಗಳ ಸರ್ವೆ ಮಾಡಿ ಸರ್ಕಾರಕ್ಕೆ ನಿಖರವಾದ ವರದಿ ಸಲ್ಲಿಸಬೇಕು, ಸಕಾಲಕ್ಕೆ ಪರಿಹಾರ ಕಲ್ಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕೆಂದು ಸಂಬಂಧಿಸಿದ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸಚಿವರು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬಡೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಬೀದರ್ ಸಹಾಯಕ ಆಯುಕ್ತರಾದ ಲವೀಶ್ ಓರ್ಡಿಯಾ, ಮುಖಂಡ ಅಮೃತರಾವ್ ಚುಮ್ಕೋಡೆ, ತಹಸೀಲ್ದಾರ್ ದಿಲ್ಶಾದ್ ಮೆಹತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸರ್ವೆ ಮಾಡಪ್ಪ, ನೀನು ಸರ್ವೆ ಮಾಡಿ ರಿಪೋರ್ಟ್ ಕೊಡು. ಎ ಸಿ ಅವರೇ, ಸ್ವಲ್ಪ ನೀವು ಓಡಾಡ್ಬೇಕಾಗುತ್ತೆ. ಈಶ್ವರ್. ಬಹಳ ಎಲ್ಲ. ಹಲೋ, ಇಲ್ಲಿಲ್ಲ, ಊರಲ್ಲಿದ್ದಾರೆ. ಗೊತ್ತಾ? ಎಲ್ಲಿಗೆ ಬಂದೆ? ಇಲ್ಲಿ ಮಳೆ ಬಿದ್ದ ಕಡೆ ಹಾನಿಯಾದಂತ ಪ್ರದೇಶಗಳಿಗೆ ಭೇಟಿ ಕೊಡ್ತೀನಿ.
ಸಂಜೆ ಮಾತಾಡ್ತೇನೆ. ಇಲ್ಲೊಂದು ಸ್ವಲ್ಪ ನೋಟ್ ಮಾಡ್ಕೊಂಡು ರವೀಶ್ ತಲಾಟಿ ಯಾರಿಗಾರ ನಾವು ಇವತ್ತೇನು ಹೇಳಿದೇವಲ್ಲ, ನೋಟ್ ಮಾಡ್ಲಿಕ್ಕೆ ನೋಟ್ ಮಾಡಿ ಇದ್ದೀವಿ. ನನ್ನ ಜೊತೆಯಲ್ಲಿ ಸಹೋದರಿ ಶಕುಂತಲಾ ಅಕ್ಕ ಅವರಿದ್ದಾರೆ, ಇನ್ನಿತರೆಲ್ಲ ನಮ್ಮ ಪ್ರಮುಖ ಮುಖಂಡರುಗಳು ಜೊತೆಯಲ್ಲಿದ್ದಾರೆ, ಚಿಕ್ಕೋಡಿಯವರೆಲ್ಲರೂ. ಮನೆ ನೋಡಿದ್ದೇವೆ, ಜನ ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಈಗಾಗಲೇ ನಾವು ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿದ್ದೇವೆ. ಯಾರು ಪಾರ್ಷಲ್ ಆಗಿ ಮನೆ ಇವತ್ತು ಬಿದ್ದಿದೆ ಅನ್ ಅವರಿಗೆ ತತ್ಕ್ಷಣವೇ ಆರೂವರೆ ಸಾವಿರ ಜೊತೆಯಲ್ಲಿ ಐವತ್ತು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡಬೇಕು ಅಂತ ಹೇಳಿ ನಾವು ತೀರ್ಮಾನಿಸಿದ್ದೇವೆ. ಅದೇ ರೀತಿಯಲ್ಲಿ ಯಾರ ಮನೆ ಸಂಪೂರ್ಣವಾಗಿ ಹಾಳಾಗಿದೆ, ಬಿದ್ದಿದೆ, ಅಂಥವರಿಗೆ ಇವತ್ತು N D R F, S D R F ನಿಯಮಾನುಸಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅವರಿಗೆ ಪರಿಹಾರ ಕೊಡ್ತೇವೆ. ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಒಂದು ಮನೆ ನೇರವಾಗಿ, ಯಾವುದೇ ಇವತ್ತು ಮತ್ತೆ ಗ್ರಾಮ ಪಂಚಾಯತು, ಗ್ರಾಮ ಸಭೆ ಅಲ್ಲ, ಮಂಜೂರಾತಿ ಆದೇಶ ಪ್ರತಿ ಅವರಿಗೆ ಇನ್ನೊಂದು ಮನೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ತದೆ. ಪರ್ಮನೆಂಟ್ ಆಗಿ ಪಕ್ಕಾ ಮನೆ ಅವರು ಕಟ್ಕೊಳ್ಳಿಕ್ಕೆ ಅನುವು ಮಾಡಿಕೊಡುವಂತ ಒಂದು ತೀರ್ಮಾನವನ್ನು ಸಚಿವ ಸಂಪುಟದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಸರ್ಕಾರಿ ಆದೇಶ ಒಂದೆರಡು ದಿವಸ ಬರ್ತದೆ.
ಬೀದರ್ ರೋಟರಿ ಕ್ಲಬ್ನಿಂದ ಭಾನುವಾರ ನಗರದ ಐಎಂಎ ಹಾಲ್ನಲ್ಲಿ ಆಯೋಜಿಸಿದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು ಎಚ್ಕೆಇ ಸಂಸ್ಥೆ ಆಡಳಿತ ಮಂಡಳಿ ಸದಸ್ಯ ಡಾಕ್ಟರ್ ರಜನೀಶ್ ವಾಲಿ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಸಮಾಜದ ಸಮಗ್ರ ಅಭಿವೃದ್ಧಿ ಮತ್ತು ಸಮಾಜದಲ್ಲಿ ಬದಲಾವಣೆ ತರುವಲ್ಲಿ ಪತ್ರಕರ್ತರ ಪಾತ್ರ ಪ್ರಮುಖವಾಗಿದೆ ಎಂದು ನುಡಿದರು. ಪ್ರಜಾಪ್ರಭುತ್ವ ಮೂರು ಅಂಗಗಳು ಶಾಸನಬದ್ಧವಾಗಿವೆ. ಅಂದರೆ ಪತ್ರಕ ಪತ್ರಿಕಾ ರಂಗಕ್ಕೆ ಸಮಾಜವೇ ನಾಲ್ಕನೇ ಅಂಗದ ಸ್ಥಾನಮಾನ ಕೊಟ್ಟಿದೆ. ಇದಕ್ಕೆ ಕಳಂಕ ಬಾರದಂತೆ ನೋಡಿಕೊಳ್ಳುವ ಮಹತ್ವದ ಹೊಣೆಗಾರಿಕೆ ಪತ್ರಕರ್ತರ ಮೇಲಿದೆ ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾಸರಗೋಡಿ ದತ್ತಿನಿಧಿ ಪ್ರಶಸ್ತಿ ಪುರಸ್ಕೃತ ಹಿರಿಯ ವರದಿಗಾರರಾದ ಸದಾನಂದ ಜೋಶಿ ಅವರು ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ತಂತ್ರಜ್ಞಾನದ ಕ್ಷಿಪ್ರ ಬೆಳವಣಿಗೆ ಇಂದು ಮಾಧ್ಯಮ ಕ್ಷೇತ್ರದ ದಿಕ್ಕೇ ದಿಶೆಯನ್ನೇ ಬದಲಾಯಿಸಿದೆ. ಇದಕ್ಕೆ ಹೊಂದಿಕೊಂಡು ವಸ್ತುಸ್ಥಿತಿ ಜನರ ಮುಂದಿಡುವ ಮೂಲಕ ಉತ್ತಮ ಸಮಾಜ ನಿರ್ಮಾಣದಲ್ಲಿ ತೊಡಗಬೇಕಾಗಿದೆ. ನಮ್ಮ ಬರವಣಿಗೆ ನೇರ, ನಿಖರ, ಪ್ರಖರವಾಗಿರಬೇಕು ಎಂದು ಹೇಳಿದರು. ಪತ್ರಕರ್ತರು ಟೇಬಲ್ ಕೆಲಸಕ್ಕೆ ಸೀಮಿತವಾಗುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ಸುದ್ದಿ ಹಿಂದೆ ಮತ್ತೊಂದು ಸುದ್ದಿ ಇರುತ್ತದೆ. ಈ ಸುದ್ದಿ ನಾವು ಸಮಾಜದ ಮುಂದಿಡಬೇಕಾದರೆ ಪತ್ರಕರ್ತರು ಖುದ್ದಾಗಿ ಸ್ಥಳಕ್ಕೆ ಧಾವಿಸಬೇಕು.
ಸಮಸ್ತ ರಾಷ್ಟ್ರದ ಎಲ್ಲ ಪತ್ರಕರ್ತ ಬಾಂಧವರಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು ನಾನು ತಿಳಿಸ್ತಾ, ನಾನು ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್.
ಕ್ರಿಯಾಶೀಲ, ಆಸಕ್ತಿಯುತ ಪತ್ರಕರ್ತರು ಸಮಾಜದಲ್ಲಿ ಗೌರವ ಪಡೆಯಲು ಸಾಧ್ಯವಿದೆ ಎಂದು ಹೇಳಿದರು.
ಜಿಲ್ಲಾ ಪ್ರಜಾವಾಣಿ ಪತ್ರಿಕೆ ಹಿರಿಯ ವರದಿಗಾರ ಶಶಿಕಾಂತ್ ಚಂಬೆಳ್ಳಿ ಮಾತನಾಡಿದರು.
ಈ ಮೂಲಕ ಸಮಸ್ತ ಪತ್ರಿಕಾ ಬಾಂಧವರಿಗೆ ಇನ್ನೊಂದು ಸಲ ಶುಭಾಶಯನ ತಿಳಿಸಿ, ಇವತ್ತು ನಾವು ಬೀದರ್ ಜಿಲ್ಲಾ ಮಟ್ಟದ ಎಲ್ಲ ಪತ್ರಿಕಾ ಪತ್ರಕ
ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್, ಹಾವಶೆಟ್ಟಿ ಪಾಟೀಲ್ ಮಾತನಾಡಿ ಪತ್ರಿಕಾ ದಿನಾಚರಣೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರನ್ನು, ಜಾಹೀರಾತು ಪ್ರತಿನಿಧಿಗಳು, ಪ್ರಸಾರ ರಂಗ ಪ್ರತಿನಿಧಿಗಳನ್ನು ರೋಟರಿ ಕ್ಲಬ್ ವತಿಯಿಂದ ಸನ್ಮಾನಿಸಲಾಯಿತು.
ಇವತ್ತಿನ ಒಂದು ವಿಶೇಷ ದಿನಾಚರಣೆ, ಪತ್ರಿಕಾ ದಿನಾಚರಣೆ, ಪತ್ರಕರ್ತ ದಿನಾಚರಣೆ ಮಾಡ್ತಾ ಇದ್ದೀವಿ ರೋಟರಿ ಕ್ಲಬ್ನಿಂದ. ಭಾಳ ಕಡಿಮೆ ಸಮಯದಲ್ಲಿ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಾದ ನಮ್ಮ ಸದಾನಂದ ಜೋಶಿ ಅವರು, ಅಪಾರವರು ಅವರೆಲ್ಲ ಸಲಹೆ ಮೇರೆಗೆ ಭಾಳ ಅಚ್ಚುಕಟ್ಟಾಗಿ ಅವರು ಇಲ್ಲಿ ಇವತ್ತು ಬಂದು ನಮ್ಮ ರೋಟರಿ ಬಗ್ಗೆ ಭಾಳಷ್ಟು ಒಳ್ಳೆಯ ಒಂದು ಸಮಾಜದಲ್ಲಿ ಆಗ್ತಾ ಇರುವಂಥ ಬದಲಾವಣೆ, ಸಮಾಜಕ್ಕೆ ರೋಟರಿ ಕೊಡುಗೆ ಏನು ಮತ್ತು ಸಮಾಜಕ್ಕೆ ಪತ್ರಕರ್ತರ ಕೊಡುಗೆ ಏನು ಅನ್ನೋದು ವಿಷಯ ಭಾಳ ಚೆನ್ನಾಗಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಚನ್ಶೆಟ್ಟಿ, ಹಿರಿಯ ಪತ್ರಕರ್ತರಾದ ಅಪ್ಪರಾವ್ ಸೌದಿ, ಮಲ್ಲಿಕಾರ್ಜುನ್ ಕುಪ್ಪಿಗುಡ್ಡ, ಸೂರ್ಯಕಾಂತ್ ರಾಮಶೆಟ್ಟಿ, ಶಿವಶಂಕರ್ ಕಾಮಶೆಟ್ಟಿ, ಬಸವರಾಜ್ ಧನ್ನೂರ್, ಡಾಕ್ಟರ್ ರಘು ಕೃಷ್ಣಮೂರ್ತಿ, ಪ್ರಕಾಶ್ ಇಂದು ಮತ್ತಿತರರು ಇದ್ದರು.
ಸಮಸ್ತ ರಾಷ್ಟ್ರದ ಎಲ್ಲ ಪತ್ರಕರ್ತ ಬಾಂಧವರಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು ನಾನು ತಿಳಿಸ್ತಾ, ನಾನು ರೋಟರಿ ಕ್ಲಬ್ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್. ಈ ಮೂಲಕ ಸಮಸ್ತ ಪತ್ರಿಕಾ ಬಾಂಧವರಿಗೆ ಇನ್ನೊಂದು ಸಲ ಶುಭಾಶಯನ ತಿಳಿಸಿ, ಇವತ್ತು ನಾವು ಬೀದರ್ ಜಿಲ್ಲಾ ಮಟ್ಟದ ಎಲ್ಲ ಪತ್ರಿಕಾ ಪತ್ರಕರ್ತರಿಗೆ ಹಾಗೂ ವರದಿಗಾರರಿಗೆ ಸನ್ಮಾನ ಇಟ್ಕೊಂಡು ಅವರಿಗೆಲ್ಲರೂ ನಾವು ಎಲ್ರಿಗೂ ನಾವು ಗೌರವಿಸಿದ್ವಿ. ನಮ್ಮ ಸ ಆಹ್ವಾನಕ್ಕೆ ಅವರು ಸ್ವೀಕಾರ ಮಾಡಿ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದನ ಹೇಳ್ತಾ, ನಮ್ಮ ಸಂಸ್ಥೆ ವಿಶ್ವದಾದ್ಯಂತ ತನ್ನ ಶಾಖೆಗಳನ್ನು ಹೊಂದಿದೆ. ಇದು ಸಮಾಜ ಸೇವೆ ಮಾಡುವಂಥ ಸಂಸ್ಥೆ. ಈ ಸಂಸ್ಥೆ ಸುಮಾರು ನೂರ ಐದು ಈ ನೂರ ಇಪ್ಪತ್ತು ವರ್ಷದಿಂದ ಅಸ್ತಿತ್ವಕ್ಕೆ ಬಂದಿದೆ. ಆದ್ದರಿಂದ ನಮ್ಮ ಸಂಸ್ಥೆಯ ಸಾಕಷ್ಟು ಪ್ರಚಲಿತ ಹಾಗೂ ಹಳೆಯ ಹಾಗೂ ಮುಂದಿನ ವಿದ್ಯಮಾನಗಳನ್ನು ತಾವೆಲ್ಲ ಪ್ರಸರಿಸ್ತಾ ಬಿತ್ತರಿಸಿ ನಮ್ಮ ರಾಷ್ಟ್ರದಾದ್ಯಂತ ಹಾಗೂ ವಿಶ್ವದಾದ್ಯಂತ ನೀವು ಸಹಾಯ ಮಾಡಿದಿರಿ. ನಿಮ್ಮ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ರೋಟರಿ ಕ್ಲಬ್ ಬೀದರ್ ವತಿಯಿಂದ ಹಾಗೂ ಎಲ್ಲ ಸಮಸ್ತ ರೋಟೇರಿಯನ್ ವಿಶ್ವದಾದ್ಯಂತ ಇರುವ ಸಮಸ್ತ ರೋಟರಿ ಸದಸ್ಯರ ಪರವಾಗಿ ಧನ್ಯವಾದನ ಹೇಳ್ತಾ ತಮ್ಮೆಲ್ಲರಿಗೂ ಈ ಒಂದು ವಿಶೇಷ ದಿನದ ಶುಭಾಶಯನ್ನು ತಿಳಿಸಿ. ನೋಡ್ರಿ, ಈಗ ಇಲ್ಲಿ ತನಕ ನಾವು ನೋಡಿರೋದೇನಂತಂದರೆ, ಸಮಾಜದಲ್ಲಿ ಯಾವುದೇ ಒಂದು ಕೊಳಕು ನಾವು ಹೋಗ್ಬಾಡ್ಸ್ ಹೋಗಲಾಡಿಸ್ಬೇಕಾಗಿತ್ತು ಅಂತಂದರೆ ಒಂದು ತಲ್ವಾರು, ಬಂದೂಕು ಅಥವಾ ತೋಪ್ ಅಂತ ಹೇಳ್ತಿದ್ವಿ. ಆದರೆ ಇಲ್ಲ, ಈಗಿನ ಕಾಲಕ್ಕೆ ಅದು ಹಿಂದಿನ ಕಾಲಕ್ಕಿತ್ತು. ಏನು ಅಂದರೆ ಒಂದು ಬಂದೂಕ್ಲಿಂದ ಅಥವಾ ತಲ್ವಾರ್ಲಿಂದ ಅಂತ ಕೆಟ್ಟ ವ್ಯಕ್ತಿಗಳಿಗೆ ಅಥವಾ ಸಮಾಜದಲ್ಲಿರೋಂಥ ಘಾತಕ ಜೀವಿಗಳಿಗೆ ಹೋಗಲಾಡಿಸಲು ನಾವು ಉಪಯೋಗಿಸಿದಂಥ ಶಸ್ತ್ರ ಅದು. ಆದರೆ ಇಂದಿನ ದಿನಗಳಲ್ಲಿ ನಾವು ಕಲಂ, ಪೆನ್ ಅಂತೀವಿ. ನಿಮ್ಮ ಪೆನ್ನಿನಲ್ಲಿರುವಂಥ ಹರಿತವಾದ ಶಕ್ತಿ ಯಾವುದೇ ಬೇರೆ ಆಯುಧದಲ್ಲಿ ಇಲ್ಲ ಅಂತ ಹೇಳ್ತಾ, ಪೆನ್ನು ಸುಮಾರು ವಿಶ್ವದಲ್ಲಿ ಆಗಲ ಆಗ್ತಾ ಇರೋಂಥ ಯಾವುದೇ ಬದಲಾವಣೆಗಳನ್ನು ನೀವು ಬದಲಾಯಿಸ್ಬೋದು ಅಂತ ನಾನು ಭಾವಿಸಿದ್ದೀನಿ. ಅದೇ ರೀತಿ ಈಗ ಯಾವುದೋ ಆರ್ಮಿ ಇದರಲ್ಲಿ ತೋಪ್ ಯೂಸ್ ಮಾಡ್ತಾರೆ ಒಂದು ಸುಮಾರು ಒಂದು ಗುಂಪಿಗೆ ಹೋಗಲಾಡಿಸಲು. ಈಗ ಮೈಕ್ ಬಂದಿದೆ, ನಿಮ್ಮದು ವಿಡಿಯೋ ಕ್ಯಾಮ್ರಾ ಬಂದಿದೆ, ಅಂದರೆ ಟಿ ವಿ ಮಾಧ್ಯಮ ಇದೆ, ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಸಾಕಷ್ಟು ಸಮಾಜ ಉದ್ಧಾರ ಕೆಲಸ ಮಾಡ್ತಾ ಇದೆ. ತಮ್ಮೆಲ್ಲರಿಗೂ ನಾನು ಇನ್ನೊಂದು ಸಲ ಶುಭಾಶಯ ಹೇಳಿ ಸಮಸ್ತ ನನ್ನ ಎಲ್ಲ ರೋಟರಿ ಸದಸ್ಯರು, ಪದಾಧಿಕಾರಿಗಳು ಹಾಗೂ ನನ್ನ ಕಾರ್ಯದರ್ಶಿ, ಖಜಾಂಚಿ, ಹಿರಿಯ ರೋಟೇರಿಯನ್ಗಳಾದ ಹಾವಶೆಟ್ಟಿ ಪಾಟೀಲರು.
ಇವತ್ತಿನ ಒಂದು ವಿಶೇಷ ದಿನಾಚರಣೆ, ಪತ್ರಿಕಾ ರಂಗದ ದಿನಾಚರಣೆ, ಪತ್ರಕರ್ತ ದಿನಾಚರಣೆ ಮಾಡ್ತಾ ಇದ್ದೀವಿ ರೋಟರಿ ಕ್ಲಬ್ನಿಂದ. ಭಾಳ ಕಡಿಮೆ ಸಮಯದಲ್ಲಿ ಎಲ್ಲ ನಮ್ಮ ಹಿರಿಯ ಪತ್ರಕರ್ತರಾದ ನಮ್ಮ ಸದಾನಂದ ಜೋಶಿ ಅವರು, ಅಪಾರವರು ಅವರೆಲ್ಲ ಸಲಹೆ ಮೇರೆಗೆ ಭಾಳ ಅಚ್ಚುಕಟ್ಟಾಗಿ ಅವರು ಇಲ್ಲಿ ಇವತ್ತು ಬಂದು ನಮ್ಮ ರೋಟರಿ ಬಗ್ಗೆ ಭಾಳಷ್ಟು ಒಳ್ಳೆಯ ಒಂದು ಸಮಾಜದಲ್ಲಿ ಆಗ್ತಾ ಇರುವಂಥ ಬದಲಾವಣೆ, ಸಮಾಜಕ್ಕೆ ರೋಟರಿ ಕೊಡುಗೆ ಏನು ಮತ್ತು ಸಮಾಜಕ್ಕೆ ಪತ್ರಕರ್ತರ ಕೊಡುಗೆ ಏನು ಅನ್ನೋದು ವಿಷಯ ಭಾಳ ಚೆನ್ನಾಗಿ ವಿಮರ್ಶೆ ಮಾಡಿದರು. ಇವತ್ತಿನ ಈ ಒಂದು ದಿನಾಚರಣೆ ಭಾಳ ಅರ್ಥಗರ್ಭ ಅರ್ಥಗರ್ಭಿತವಾಗಿತ್ತು. ಇವತ್ತಿಂದು ಒಳ್ಳೆ ಒಳ್ಳೆ ವಿಚಾರಗಳು ಒಳ್ಳೆ ಒಳ್ಳೆ ಪತ್ರಕರ್ತರೆಲ್ಲ ಹಂಚ್ಕೊಂಡಿದ್ದಾರೆ. ಇನ್ನು ಮುಂದಿನ ದಿನಗಳು ಕೂಡ ಇಂಥ ಒಂದು ವಿಚಾರಗಳು ಜನಸಾಮಾನ್ಯರಿಗೆ ಮುಟ್ಲಿ. ಅವು ನಾವು ಮತ್ತು ರೋಟರಿ ಮತ್ತು ಪತ್ರಕರ್ತರು ಒಟ್ಟು ಒಟ್ಟಾಗಿ ಹೋಗಿದ್ರೆ ಅವರ ಸಲಹೆಗಳು ಮತ್ತು ನಮ್ಮ ಕಾರ್ಯ ಈ ಸಮಾಜಕ್ಕೆ ಮುಟ್ತದೆ. ಆ ಸಮಾಜದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅನ್ನೋದು ಭಾಳ ದೊಡ್ಡದ ವಿಷಯ. ಯಾಕೆ ಅದನ್ನು ಜನಮನಕ್ಕೆ ಮುಟ್ಟಿಸ್ತಂಥ ಕೆಲಸ ಪತ್ರಕರ್ತರು, ಮೀಡಿಯಮ್, ಎಲೆಕ್ಟ್ರಾನಿಕ್ಸ್ ಮಾಧ್ಯಮದವರು, ಮೀಡಿಯಾ ಮಾಧ್ಯಮ ಮಾಡ್ತಾರೆ. ಅವು ಮುಂದೆ ಕೂಡ ನಾವು ಅದೇ ಥರ ನಡ್ಕೊಂಡು ರೋಟರಿ ಒಂದು ಒಳ್ಳೆ ಅದು ಒಂದು ಇದರಲ್ಲಿ ಲಾಂಛನದಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ, ಎಲ್ಲರ ಜೊತೆಗೂಡಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಬಂದಂಥ ತಮ್ಮೆಲ್ಲರಿಗೂ ಅನ್ನೋ ಮತ್ತೊಂದು ಸಲ ಧನ್ಯವಾದಗಳು ಅರ್ಪಿಸ್ತೀವಿ.